Hi guys, ನಾನು Suma. ನನ್ನ ಇದು ಫಸ್ಟ್ ವ್ಲಾಗ್. ಇವರು ನಮ್ಮ ಅಂಟಿ, ಅವರು ನಮ್ಮಮ್ಮ. ಹಾಯ್ ಹೇಳಿ.
ಹಾಯ್.
ಹಾಯ್. ಇವತ್ತು ಏನ್ ಸ್ಪೆಷಲ್ ಅಂದ್ರೆ ಇವತ್ತು ಮೊಟ್ಟೆ ಬಿರಿಯಾನಿ ಮಾಡ್ತಾ ಇದ್ದೀವಿ.
ಹ್ಞೂ
ಬನ್ನಿ ಮಾಡೋಣ. ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಇದು ಚಿಲ್ಲಿ, ಇದು ಮಸಾಲ, ಆಮೇಲೆ ಇದು ಮಸಾಲೆ ಖಾರ ಪುಡಿ. ಇದು ನೋಡ್ಬೋದು. ಇದು ಆಕ್ಚುಲಿ ಇದರಲ್ಲಿ ಆರು ಐಟಮ್ ಸೇರಿ ಇದನ್ನ ಖಾರ ಪುಡಿ ಮಾಡಿದ್ದಾರೆ ಮಸಾಲ. ಇದು ಮಸಾಲ ಚಟ್ನಿ ಅಂತ ಆಲ್ರೆಡಿ ರೆಡಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊತೀವಿ. ಕುಕ್ಕರಿಗೆ ಎಣ್ಣೆ ಹಾಕ್ತಾ ಇದ್ದಾರೆ. ಎಣ್ಣೆ ಕಾದಿದೆ, ಚೆಕ್ ಮಾಡ್ತಾ ಇದ್ದಾರೆ ಎಣ್ಣೆ ಕಾದಿದೆ ಇಲ್ವೋ ಅಂತ. ಸೊ ಇನ್ನೂ ಕಾದಿಲ್ಲ, ವೇಟ್ ಮಾಡೋಣ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ. ಸೊ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ್ದೀವಿ. ಮೆಣಸಿನ್ಕಾಯಿ ಸ್ವಲ್ಪ ಬಾಡ್ಸ್ಕೊಂಡಿದ್ಮೇಲೆ ಈರುಳ್ಳಿ ಹಾಕಬೇಕು.
ಬಾಡಿಸ್ತದನಿ. ಗೋಲ್ಡ್ ಕಲರ್ ಬರ್ಬೇಕಮ್ಮ ನೀರುಳ್ಳಿ.
ಈರುಳ್ಳಿ ಗೋಲ್ಡ್ ಕಲರ್ ಬಂದಿದೆ. ಸೊ ಆಂಟಿ ಇವಾಗ ನೆಕ್ಸ್ಟ್ ಏನು ಹಾಕೋದು?
ಟಮಾಟಿ.
ಟೊಮೊಟೊ ಹಾಕ್ತಾ ಇದ್ದೀವಿ. ಇದು ಮೊಟ್ಟೆ ಬಿರಿಯಾನಿ ಮತ್ತೆ ಚಿಕನ್ ಬಿರಿಯಾನಿ ನಮ್ಮನೆಯಲ್ಲಿ ಅವಾಗ ಅವಾಗ ಸ್ಪೆಷಲ್ಲೇ ಇರುತ್ತೆ. ಬಟ್ ಇವ್ರು ಯಾವಾಗ್ಲೂ ಮಾಡ್ತಾನೆ ಇರ್ತಾರೆ ಇವ್ರ ಮನೆಯಲ್ಲಿ.
ಹ್ಞೂ ಮಾಡ್ತಾನೆ ಇರ್ತೇವೆ ನಮ್ಮ ಮನ್ಯಾಗ, ಸುಮ್ಮ ತಿಂತಾನೇ ಇರ್ತೇವೆ.
ಮೊಟ್ಟೆ ಬಿರಿಯಾನಿ ಮಾಡ್ಲಿಕ್ಕೆ ಮೂರ್ ಜನ, ನಾನು, ಆಂಟಿ, ನಮ್ಮಮ್ಮ. ಆಂಟಿ, ಮೊಟ್ಟೆ ಬಿರಿಯಾನಿ ಎಲ್ಲಿಗೆ ಬಂತು?
ಹ್ಞೂ ಬಂತಮ್ಮ, ಇವಾಗ ಮಸಾಲೆ ಹಾಕ್ಬೇಕು.
ಹಾ,
ಹ್ಞೂ ಎಲ್ಲ ಫ್ರೈ ಆಗೈತಿ. ಈಗ ಮೊಟ್ಟೆ ಹಾಕ್ಬೇಕು, ಮಸಾಲೆ ಹಾಕ್ಬೇಕು.
ಇದು ಮಸಾಲ, ಗರಂ ಮಸಾಲ.
ಹ್ಞೂ ಗರಂ ಮಸಾಲ, ಬೆಳ್ಳುಳ್ಳಿ, ಹಸಿ ಶುಂಠಿ ಮಾಡಿ ರುಬ್ಬಿಟ್ಟಿದ್ದು ಮಸಾಲೆ.
ಇದನ್ನ ಎಷ್ಟು ದಿನದವರೆಗೂ ಯೂಸ್ ಮಾಡ್ಬೋದು?
ಒಂದು ತಿಂಗಳ ಮಟ್ಟ ಯೂಸ್ ಮಾಡ್ಬೋದು ಫ್ರಿಜ್ ಇದ್ದರೆ.
ಇಲ್ಲ ಅಂದ್ರೆ
ಒಂದು ಸ್ಪೂನ್ ಹಾಕ್ತದನಿ ಮಸಾಲೆದು.
ಒಂದ್ ವಾರ.
ಒಂದು ವಾರನ ಹಾಕ್ಬೋದು. ಅದೇನು ಉಪ್ಪು ಹಾಕಿ ತಿರುವಿಟ್ರೆ ಏನು ಕೆಡಲ್ಲ.
ಫ್ರಿಜ್ ಇಲ್ಲ ಅಂದ್ರೂ ಒಂದ್ ವಾರ ಇರುತ್ತೆ.
ಹಾಂ, ಇರ್ಬೋದು.
ಈಗ
ಬೇಗ ಹಾಳಾಗ್ತೈತಿ. ಅದಕ್ಕೆ ಉಪ್ಪು ಹಾಕಿ ತಿರುವಿಟ್ರೆ.
ನಿಮ್ಮ ತಂಗಿ
ನಮ್ಮಮ್ಮ ಮೊಟ್ಟೆ ಸುಲಿತಾ ಇದ್ದಾರೆ. ಎಷ್ಟು ಮೊಟ್ಟೆ ಸುಲಿತಿದ್ದೀರಾ?
ಹ್ಞೂ ಹಾಂ
ಒಂದು ಆರು ಮೊಟ್ಟೆ.
ಆರು. ನೀವಿರೋದು ಒಬ್ರೇ ಅಲ್ವಾ? ಒಂದೇ ಮೊಟ್ಟೆ ಸಾಕು, ಯಾಕೆ ಆರು?
ನನ್ನ ಮಗಳಿಗೆ ಬೇಕು ಐದು, ನನಗೆ ಒಂದು, ಅವಳಿಗೆ ಐದು.
ಹಾ, ಏನ್ ಹಾಕ್ತಿದ್ದೀರಾ?
ಅರಿಶಿನ ಪುಡಿ ಹಾಕ್ತದು.
ಎಷ್ಟು ಚಮಚ?
ಒಂದು ಸ್ವಲ್ಪ.
ಚಮಚ ಎಷ್ಟು ಸ್ಪೂನ್ ಒಂದೇ
ಚಮಚ ಅಲ್ಲಮ್ಮ, ಸ್ಪೂನು. ಒಂದು ಸ್ವಲ್ಪ.
ಕಲರಿಗೋಸ್ಕರ.
ಹ್ಞೂ
ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ.
ಘಮ ಘಮ ಅಂತ ಇದೆ.
ನಮ್ಮಮ್ಮ ಮೊಟ್ಟೆ ಸುಲಿಯೋ ನೆಪದಲ್ಲಿ ಬಾಯಲ್ಲಿ ಹಂಗೆ ಹಾಕೊಂಡು ತಿಂತಿದಾರೆ. ಮತ್ತೆ ಇದೇನು?
ಇದು ಖಾರದ ಪುಡಿ ಅಂತೇಳಿ, ಇದು ಮಸಾಲೆ ಖಾರದ ಪುಡಿ.
ಓಕೆ, ಇದು ಹೆಂಗ್ ಮಾ ಅಂದ್ರೆ ಮಸಾಲೆ ಖಾರ ಪುಡಿ ಅಂದ್ರೆ ಏನೇನು ಹಾಕಿದ್ದೀರಾ?
ಇದಕ್ಕೆ ಬೆಳ್ಳುಳ್ಳಿ, ನೀರುಳ್ಳಿ ಫ್ರೈ ಮಾಡಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ರುಬ್ಬಿಟ್ಟಿದ ಮಸಾಲೆ.
ಹಾ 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 ಇದು ಎಷ್ಟು ದಿನವರೆಗೂ ಇಟ್ಕೋಬೋದು?
ಒಂದು ವರ್ಷದ ಮಟನೂ ಇಡ್ಬೋದು.
ಒಂದು ವರ್ಷ.
ಹ್ಞೂ ಚೆನ್ನಾಗಿರುತ್ತೆ.
ಟೇಸ್ಟು ಹಂಗೆ ಇರುತ್ತಾ?
ರೊಟ್ಟಿ ಮೇಲೆ ಎಣ್ಣೆ ಹಾಕಿ ತಿಂದರೆ ಭಾಳ ಸಖತ್ತಾಗಿ ಕಾಣುತ್ತೆ.
ಓಕೆ,
ಒಂದು ಸ್ಪೂನ್ ಹಾಕ್ತದನಿ
ಒಂದು ಸ್ಪೂನ್ ಸಾಕಾ?
ಸಾಕು. ಖಾರ ಬೇಕಾದ್ರೆ ಖಾರ ಹಾಕ್ಕೋಬೋದು, ಬೇಡದರು ಒಂದು ಸ್ಪೂನ್ ಹಾಕ್ಕೊಂಡು.
ಹ್ಞೂ, ಬಿಡ್ಬೋದು.
ಹ್ಞೂ
ನೆಕ್ಸ್ಟ್
ನೆಕ್ಸ್ಟು ಮೊಟ್ಟೆ ಹಾಕ್ತದನಿ. ಬಾಡಿಸ್ಬೇಕು ಇದನ್ನ ಮಸಾಲೆಗೆ. ಮೊಸರಿಗಿಂತ ಚಟ್ನಿ ಟೇಸ್ಟ್ ಕೊಡ್ತೈತಿ. ಚಟ್ನಿ ಬೇಕಾದ್ರೆ ಚಟ್ನಿ ಹಾಕ್ಕೋಬೋದು, ಮೊಸರು ಬೇಕಾದ್ರೆ ಮೊಸರು.
ಇದ್ರ ಜೊತೆಗೆ ಮೊಟ್ಟೆ ಬಿರಿಯಾನಿ ಜೊತೆಗೆ ಫ್ರೈ ಆಗಿದೆ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್
ಇದು ನೀರು ಹಾಕ್ಬೇಕಮ್ಮ, ವಾಟರ್. ಮೂರು ಲೋಟ ನೀರು ಹಾಕಿದ್ದಾನೆ.
ಒಂದೂವರೆ ಲೋಟ ಅಕ್ಕಿ ಹಾಕಿದ್ದೀರಾ?
ಹ್ಞೂ ಎರಡು ಲೋಟ ಸಣ್ಣ ಲೋಟದಿಂದ.
ಕುದಿ ಬಂದ್ಮೇಲೆ ಹಾಕ್ಬೇಕಾ ಇಲ್ಲ ಇವಾಗೆ ಹಾಕ್ಬೇಕಾ?
ಇಲ್ಲ, ಇವಾಗ ಹಾಕ್ಬೋದು. ಇವಾಗ ಕುಕ್ಕರಿಗೆ ಹಾಕ್ತಾವಲ್ಲ, ಇವಾಗ ಅಕ್ಕಿ ಹಾಕ್ಬೇಕು.
ಇವಾಗೆ ಹಾಕ್ಬೋದು. ಹಾಂ, ಈಗ ಉಪ್ಪಾ ಲಾಸ್ಟಿಗೆ?
ಹ್ಞೂ ರುಚಿ ತಕ್ಕಷ್ಟು ಉಪ್ಪು.
ಎಷ್ಟು ವಿಷಲ್ ತನಕ ಕೂಗಿಸ್ಬೇಕು ಇವಾಗ?
ಎರಡು.
ಎರಡು.
ಹ್ಞೂ.
ಎಗ್ ಬಿರಿಯಾನಿ ರೆಡಿಯಾಗಿದೆ.